Welcome back to HR Brothers Kannada YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ಟಾಪಿಕ್ ಏನಪ್ಪ ಅಂತಂದರೆ, ಇವತ್ತು ಅತ್ಯಂತ ಸುಲಭವಾಗಿ ಮತ್ತು ಅತ್ಯಂತ ಸರಳವಾಗಿಯೂ ಸೂಪರ್ ನೇಪಿಯರ್ನ ಹೇಗೆ ನಾಟಿ ಮಾಡುವುದಂತ ನಿಮಗೆ ತೋರಿಸ್ತಾ ಹೋಗ್ತೀನಿ. ಒಂದೊಂದಾಗಿ ನೀವು ನೋಡ್ತಾ ಹೋಗ್ಬೋದು. ಅದಕ್ಕಿಂತ ಮುಂಚೆ ನಾನೇನು ಕೇಳ್ತಾ ಇದ್ದೀನಿ ಅಂತಂದರೆ, ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ಏನಾದರೂ ನೋಡ್ತಾ ಇದ್ದರೆ ದಯವಿಟ್ಟು ನನ್ನ ಚಾನಲ್ ಮೇಲೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಅದಾದಮೇಲೆ ಬೆಲ್ ನೋಟಿಫಿಕೇಷನ್ ಮೇಲೆ ಆನ್ ಮಾಡ್ಕೊಳ್ಳಿ. ನೀವು ಆನ್ ಮಾಡಿಕೊಂಡ್ರೆ ನಾನು ಹಾಕೋಂಥ ಪ್ರತಿಯೊಂದು ಹೊಸ ಹೊಸ ವೀಡಿಯೋಗಳು ನಿಮ್ಮ ಮೊಬೈಲ್ನಲ್ಲಿ ಬರುತ್ತೆ.
ಫ್ರೆಂಡ್ಸ್, ಅಧಿಕವಾಗಿ ಕೊಟ್ಟಿಗೆ ಗೊಬ್ಬರ ಮತ್ತು ಯೂರಿಯಾ ಗೊಬ್ಬರ ಸ್ವಲ್ಪ ಪ್ರಮಾಣದಲ್ಲಿ ಹಾಕಿ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ಭೂಮಿನ ಚೆನ್ನಾಗಿ ಉಳುಮೆ ಮಾಡ್ಕೊಂಡ್ರೆ ಕಡ್ಡಿ, ನೇಪಿಯರ್ ಕಡ್ಡಿ ತುಂಬ ಅಂದರೆ ತುಂಬ ಹೇರಳವಾಗಿ ಬರೋಂಥದ್ದು. ನೋಡಿ ನೀವು, ನಾವು ಇದಕ್ಕೆ ಆವಾಗಲೇ ಇದಕ್ಕೆಲ್ಲ ಗೊಬ್ಬರ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ರೋಟಾವೇಟ್ರ್ ಹೊಡೆದು 2ರಿಂದ 3 ಸಲ ಕಲ್ಟಿವೇಷನ್ ಕೂಡ ಮಾಡಿಸಿದ್ದಾಯಿತು. ಮಾಡಿಸಿ ನೋಡಿ ಇಲ್ಲಿ ಸ್ನೇಹಿತರೆ, ಹಸುಗಳು ಹಾಗೂ ಮತ್ತು ಕುರಿಗಳು, ಮೇಕೆಗಳು ತುಂಬ ಅಂದರೆ ತುಂಬ ಪೌಷ್ಟಿಕಾಂಶ ಸಿಗುವಂಥ ಒಂದು ನೇಪಿಯರ್ ಕಡ್ಡಿ ಇದು. ಸೊ ಅದಕ್ಕೆ ಎಲ್ಲ ಜಾನುವಾರುಗಳು ತುಂಬ ಅತ್ಯಂತ ಪ್ರೀತಿಯಿಂದ ತಿನ್ನುವಂಥ ಆಹಾರ ಇದು. ನೋಡಿ, ನಮ್ಮ ಜಮೀನಲ್ಲಿ ಬೆಳೆದಂಥ ಕಡ್ಡಿನ ನಾವು ನಾಟಿ ಮಾಡ್ತಿರೋದು. ಅಲ್ಲಿಂದನೇ ಕಟಾವು ಮಾಡ್ಕೊಂಡು ಬಂದು ಈ ರೀತಿ ನಾವು ಕಡ್ಡಿಗಳನ್ನು 2 ಅಡಿಗೊಮ್ಮೆ 2 ಅಡಿಗೊಮ್ಮೆ ಕಟ್ ಮಾಡ್ತಿರೋದು. ತುಂಬ ಉದ್ದನೆಯ ಮತ್ತು ತುಂಬ ದಪ್ಪನೆಯ ಅಂತ ಕಡ್ಡಿಗಳನ್ನ ನಾವು ಆಯ್ಕೆ ಮಾಡ್ಕೊಂಡ್ರೆ ತುಂಬ ಹೇರಳವಾಗಿ ಬರುವಂಥದ್ದು ಇದು ಸೂಪರ್ ನೇಪಿಯರ್ ಕಡ್ಡಿ. ನೋಡಿ ಎಷ್ಟು ಅಂದರೆ ತುಂಬ ಸ್ಮೂತಾಗಿ ಕೂಡ ನೀವು ಕಟ್ ಮಾಡಬೇಕಾಗುತ್ತೆ. ಯಾಕಂತಂದರೆ ತುಂಬ ಹಾರ್ಡಾಗಿ ಎಲ್ಲಾದರೂ ನಾವು ಕಟ್ ಮಾಡಿದರೆ ಆ ಬೇರುಗಳು ಮತ್ತು ಕಾಂಡಗಳು ಸ್ವಲ್ಪ ಡ್ಯಾಮೇಜ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಹಂಗಾಗಿ ತುಂಬ ಶಾರ್ಪ್ ಇರೋವಂಥದ್ರಲ್ಲಿ ತುಂಬ ಸ್ಮೂತಾಗಿ ಕಟ್ ಮಾಡಬೇಕಾಗುತ್ತೆ. ಕಟ್ ಮಾಡಿ ಕಟ್ ಮಾಡಿ ಒಂದು ಕಡೆಗೆ ನಾವು ಸ್ಟೋರ್ ಮಾಡ್ಕೊಳ್ತಾ ಇರಬೇಕು. ಸ್ಟೋರ್ ಮಾಡ್ಕೊಂಡಾದ್ಮೇಲೆ ನಾವು ಏನು ಮಾಡ್ಬೇಕಂತಂದರೆ ಇದನ್ನು ಕಡ್ಡಿನ ನೋಡಬೇಕು ಚೆನ್ನಾಗಿ, ಯಾವ ಕಡ್ಡಿ ಡ್ಯಾಮೇಜ್ ಆಗಿದೆ, ಯಾವ ಕಡ್ಡಿ ಡ್ಯಾಮೇಜ್ ಆಗಿಲ್ಲ. ಯಾಕಂದರೆ ನಾವು ಕಡ್ಡಿನ ನಾಟಿ ಮಾಡಿದಾಗ ಡ್ಯಾಮೇಜ್ ಆಗಿರೋಂಥ ಕಡ್ಡಿ ಚಿಗುರೋದು ತುಂಬ ಅಂದರೆ ತುಂಬ ಕಡಿಮೆ. ಸೊ ಅದಕ್ಕೆ ದಪ್ಪ ಮತ್ತು ಉದ್ದನೆಯ ಕಡ್ಡಿಗಳನ್ನ ನಾವು ಆಯ್ಕೆ ಮಾಡ್ಕೊಳ್ಳೋದು ಒಳ್ಳೆಯದು. ನೋಡಿ ಇಲ್ಲಿ ಯಾವ ರೀತಿ ಕಡ್ಡಿ ನೀವೇ ನೋಡ್ತಿರ್ಬೋದು, 2 ಅಡಿ 2 ಅಡಿ ಕಟ್ ಮಾಡ್ಕೊಂಡಿರೋದು. ಒಂದು ಬೇರು ಕೆಳಗಿರಬೇಕು, ಇನ್ನೊಂದು ಬೇರು ಮೇಲೆ ಇರಬೇಕು. ಭೂಮಿಯಿಂದ 1 ಇಂಚು ಆಳ ನಾವು ನಾಟಿ ಮಾಡ್ತಾ ಹೋಗಬೇಕು. ಫಸ್ಟಿಗೆ ಈ ರೀತಿ ನಾವು ಸಾಲುಗಳನ್ನು ನೀವೇನಾದರೂ ಸಾಲುಗಳನ್ನ ಎತ್ತಿನ ಮೂಲಕ ಅಥವಾ ಟ್ರ್ಯಾಕ್ಟ್ರ್ ಮೂಲಕ ಹೊಡ್ಕೊಂಡ್ರೆ ಒಳ್ಳೆಯದು. ನಾವೊಂದು ಸಾಲು ಹೊಡ್ಕೊಂಡಿಲ್ಲ, ಯಾಕಂತಂದರೆ ನಮ್ಮ ಭೂಮಿ ಮೊದಲಿಗೆ ತುಂಬ ಅಂದರೆ ತುಂಬ ಸ್ಮೂತ್ ಮಾಡ್ಕೊಂಡಿರೋದ್ರಿಂದ ಸಾಲು ಹೊಡೆಯೋ ಅವಶ್ಯಕತೆ ಇಲ್ಲ. ಯಾಕಂದರೆ ನಾವು ನೀರು ಈ ಡ್ರಿಪ್ ಇರಿಗೇಷನ್ ಮೂಲಕ ಕೊಡ್ತೀವಲ್ಲ, ಸೊ ಹಂಗಾಗಿ ನಾವು ಸಾಲುಗಳ್ನ ಏನು ಸಾಲನ್ನು ಮಾಡಿಲ್ಲ ಎತ್ತಿನ ಬೇಸಾಯದಲ್ಲಿ. ಸೊ ಹಂಗಾಗಿ ನಾವು ನೇರವಾಗಿ ಹಗ್ಗದ ಮುಖಾಂತರ ಅಥವಾ ದಾರದ ಮುಖಾಂತರ ಸ್ಟ್ರೈಟಾಗೆ ಕಟ್ಕೊಂಡ್ಬಿಟ್ಟು ಈ ರೀತಿ ನಾವು ಕಡ್ಡಿಗಳನ್ನ ಹಾಕ್ಕೊಂಡು ಹೋಗಿ ಅದಾದಮೇಲೆ ಈ ಕಡ್ಡಿನ ತುಂಬ ಅಂದರೆ ನೋಡಿ ನಾವು ನಾಟಿ ಮಾಡಬೇಕಾಗುತ್ತೆ. ಯಾವ ರೀತಿ ಅಂತಂದರೆ, ಕಡ್ಡಿ ಯಾವತ್ತಿದ್ರೂ ತುಂಬ ಅಂದರೆ ತುಂಬ ಸ್ಟ್ರೈಟಾಗಿರಬಾರ್ದು, ತುಂಬ ಸ್ವಲ್ಪ ಬೆಂಡಾಗಿರಬೇಕು. ಯಾವ ರೀತಿ ಅಂತಂದರೆ 90 ಡಿಗ್ರಿ ಆ್ಯಂಗಲಲ್ಲಿ ಇರಬೇಕಾಗುತ್ತೆ. ಯಾಕಂದರೆ ಭೂಮಿ ಒಳಗೆ ಬೇರುಗಳನ್ನು ಚೆನ್ನಾಗಿ ಕೆಳಗೆ ಹೋಗೋದ್ರಿಂದ ಅದು ಬೇಗನೆ ಅತ್ಯಂತ ಬೇಗನೆ ನಮಗೆ ಚಿಗುರುವಂಥದ್ದಾಗುತ್ತೆ. ನೋಡಿ ಫ್ರೆಂಡ್ಸ್, ಈ ರೀತಿ ಕಡ್ಡಿನ ನಾವು ನಾಟಿ ಮಾಡ್ತಿರೋದು ವಿಧಾನ. ನಿಮಗೆಲ್ಲ ಈ ರೀತಿ ಕಡ್ಡಿ ನಾಟಿ ಮಾಡೋ ವಿಧಾನ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತು ಹೈನುಗಾರಿಕೆಯವರಿಗೆ ಹೇಳೋದೇನೆಂದರೆ, ಈ ರೀತಿ ನಾವು ಬೇರೆ ಹೊರಗಡೆಯಿಂದ ರಸಮೇವನ್ನು ಕೊಂಡ್ಕೊಂಬಂದು ಅಥವಾ ದುಡ್ಡು ಕೊಟ್ಟು ಖರ್ಚು ಮಾಡೋದು ಅನಾವಶ್ಯಕ. ಈ ರೀತಿ ಮೇವು ಬೆಳ್ಕೊಳ್ಳೋದ್ರಿಂದ ನಮ್ಮ ಹಸುಗಳು ಪೌಷ್ಟಿಕಾಂಶದ ಕೊರತೆಯೂ ಇರಲ್ಲ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್.